ನಾನು ಅಮ್ಮ ಅಮ್ಮ ಗರ್ಭದಲ್ಲೇ ನಾನು ಇಂಡಸ್ಟ್ರಿ ಬಗ್ಗೆ ಕೇಳ್ತಾ ಇದ್ದೆ. Because ಅಪ್ಪ ಅಮ್ಮ ಇಬ್ಬರು ಕಲಾವಿದರು. ನನ್ನ ಅದೃಷ್ಟ ಏನು ಅಂದರೆ ಅಮ್ಮ ಕನ್ನಡದಲ್ಲೇ ಆ್ಯಕ್ಟ್ ಮಾಡಿದ್ರು. And Shivanna, thank you very much for coming and gracing this occasion. So ಅಮ್ಮ ಡಾಕ್ಟರ್ ರಾಜ್ಕುಮಾರ್ ಅವ್ರ ಜೊತೆ ಆ್ಯಕ್ಟ್ ಮಾಡಿದರು. ಲಾಸ್ಟ್ ಟೈಮ್ ಪೂರ್ಣಿಮಾ ಅವರು ಇರುವಾಗ ಹೇಳಿದೆ ನಾನು ನಮ್ಮ ಓಪನಿಂಗಲ್ಲಿ. ಅದಾದಮೇಲೆ ಅಪ್ಪ ರಾಜ್ಕುಮಾರ್ ಅವರಿಗೆ ತೆಲುಗಲ್ಲಿ ಡಬ್ಬಿಂಗು, ಎಲ್ಲ ಫಿಲಿಮ್ಸು ಅಪ್ಪನೇ, ಲೈಕ್ ಬಬ್ರುವಾಹನ ಆಗಲಿ, ನಾನಿನ್ನ ಮರಿಲಾರ ಆಗಲಿ. ಬಬ್ರುವಾಹನ ನನಗೆ ಇನ್ಸ್ಪಿರೇಷನು. ನೀನೇ ನೀನೇನಾ ವೀರ ಬಬ್ರುವಾಹನ, ಶಿವಣ್ಣ ಮಣಿಪುರದ ಅರಸು ಅಂತ ಒಂದು ಡೈಲಾಗ್ ಇದೆಲ್ಲ, ಅದು ನನಗೆ ಇನ್ಸ್ಪಿರೇಷನ್ ಅಪ್ಪ. ಆ ಡೈಲಾಗ್ನಿಂದನೇ ನಾನು ಡಬ್ಬಿಂಗ್ ಆರ್ಟಿಸ್ಟ್ ಆದೆ. More than thousand films I dubbed. But ಅದಕ್ಕೆ ಕಾರಣ ಬಬ್ರುವಾಹನನೇ. ಸರಿ, ಅಮ್ಮ ಯಾವಾಗಲೂ ಹೇಳ್ತಾ ಇದ್ರು ರಾಜ್ಕುಮಾರ್ ಅವ್ರ ಬಗ್ಗೆ ಮನೆಯಲ್ಲಿ ಡಿಸ್ಕಷನ್ ಆಗುವಾಗ ನೀವು ಮೀಟ್ ಮಾಡಬೇಕು, ಮೀಟ್ ಮಾಡಬೇಕು, ಮೀಟ್ ಮಾಡಬೇಕು ಅಂತ. ನನ್ನ ಅದೃಷ್ಟ ಅವ್ರ ಕಾಲತ್ರ ಕೂತ್ಕೊಂಡು ಬಬ್ರುವಾಹನ ಡೈಲಾಗ್ ನಿಮ್ಮ ಮನೆಯಲ್ಲಿ ಅಪ್ಪಗೆ ಹೇಳ್ದೆ ನಾನು ಆ ಡೈಲಾಗ್. ನೀನೇನಾ నువ్వేనా బబ్రువాహన మణిపురానికి రాజు, ఆ జారిణీ పుత్రుడు పొంగే జలప్రవాహాన్ని భరించవచ్చు, పర్వత పంక్తులను కేవలం పిడికిట బిగించవచ్చు, కాలనాగుణ్ణి సైతం పాదాల కింద మర్దించవచ్చు, కానీ కానీ ఈ మాతృనిందను మాత్రం భరించలేను. అర్జున, పడుకున్న మృత్యుదేవతను నువ్వే మేల్కొలిపావు, మాతృదేవత పవిత్రతను పరిహసించి నీ చితిని నీవే సిద్ధపరుచుకున్నావు. నీ రక్షణ కోసం త్రినేత్రుడు మూడో కన్నే తెరవని, త్రివిక్రముడు సుదర్శన చక్రం వదలని, నీ ప్రలాపాలకు సరైన శాస్తి చేసి నీ దేహాన్ని ఖండ ఖండలుగా చీల్చి చెండాడుకుంటే నేను చిత్రాంగద బిడ్డ బబ్రువాహున్నే కాను. ನೋಡಿದ ತಕ್ಷಣ I felt ಏನೋ ಈ ಡೈಲಾಗ್ ಹೇಳಬೇಕು ಅಂತ. ಬಟ್ ಈಗ ಎಲ್ಲರ ಮುಂದೆ ಒಂದು ನೆಕ್ಸ್ಟ್ ಟೈಮು ನಾವಿಬ್ಬರು ಅರ್ಜುನ ಬಬ್ರುವಾಹನ ಮಾಡೋಣಪ್ಪ, ನಾವಿಬ್ಬರು ಡಿಸೈಡ್ ಮಾಡೋಣ. ನಾನು ಅರ್ಜುನ ಆದರೆ ನೀನು ಬಬ್ರುವಾಹನ, ನೀನು ಬಬ್ರುವಾಹನ, ನಾನು ಅರ್ಜುನ. ಅದು ನಾವಿಬ್ಬರು. ನೀವು ಕನ್ನಡದಲ್ಲೇ ಮಾಡೋಣ, ಓಕೆನಪ್ಪ ಶಿವಣ್ಣ? ಓಕೆಪ್ಪ, ಓಕೆಪ್ಪ. ಸೊ ಆ ಥರ ಅಲ್ಲಿಂದ ಶುರುವಾಗಿ ನನ್ನ ಅದೃಷ್ಟ ಮುದ್ದಿನ ಕಣ್ಮಣಿ, ವಿ ಆಕ್ಟೆಡ್ ಟುಗೆದರ್. ಈಗ ಪೃಥ್ವಿ ಹೇಳ್ತಾ ಇದೀವಲ್ಲಪ್ಪ, ಆವಾಗ ಶಿವಣ್ಣನ ಹೇಗೆ ನೋಡಿದ್ವಿ ಇವತ್ತು ಅದೇ ನೋಡ್ತಾ ಇದ್ದೀವಿ. ಈಗ ನಾವಿಬ್ಬರು ಒಂದು ಫಿಲ್ಮ್ ಮಾಡ್ತಾ ಇದ್ದೀವಿ, ಬೇಲ್ ಅಂತ. ಆ ಎನರ್ಜಿ ಏನೋ ಗೊತ್ತಿಲ್ಲ, ಫುಲ್ ನಮಗೆ ಸಿಕ್ಸ್ ಓ ಕ್ಲಾಕ್ ಆದರೆ ಬಂಡಿಯಪ್ಪ ಅಂತ ನೋಡ್ತೀವಿ. ಅವ್ರು ಬೆಳಗ್ಗೆ ಸಿಕ್ಸ್ ಆದ್ರೂ ಅಲ್ಲಿಂದ ಶಿಫ್ಟು ಏನೋ ಒಂದು ಹೋಗಿ ಶೋ ಮಾಡ್ತಾ ಇದ್ದಾರೆ. Hats off to energy. But ಅದಕ್ಕೆ ಅವ್ರದ್ದು ಈ ಥರ ಇದೆ, ನಮ್ದು ಈ ಥರ ಇದೆ. ನಾವು ಎ ಕೆ ಫಾರ್ಟಿ ಸೆವೆನ್ ಮಾಡೋವಾಗ kannada ವರ್ಷನ್ ಅವ್ರದ್ದು, ತೆಲುಗು ವರ್ಷನ್ ನಂದು.
ಆವಾಗಲೂ ಅಷ್ಟೇ, ನಾನು ಲಂಚ್ ಬ್ರೇಕ್ ಅಂದ ತಕ್ಷಣ ಆ ಪುಡಿ, ಈ ಪುಡಿ, ಈ ಪಚ್ಚಡಿ, ಆ ಪಚ್ಚಡಿ, ಸಾಯಿ ಹ್ಮ್ ಅಂತ ಅವರೇನು ತಗೋದಿಲ್ಲ. ಬಟ್ ಮುದ್ದಿನ ಕಣ್ಮಣಿ ಒಂದು ಮೇಲೆ ಫಾರ್ಟಿ ಫೀಟ್ ಜಂಪ್ ಮಾಡ್ಬೇಕಪ್ಪ ರಾಮನಗರದಲ್ಲಿ. ಅವ್ರು ಮಾಡಿಬಿಟ್ರು, ನನಗೆ ಭಯ, ಮಾಡ್ಲೇಬೇಕು ಅಂತ ಮೇಲೆ ತಳ್ಬಿಟ್ರು ಅವರು, ಬಂದ್ಬಿಟ್ಟೆ ಕೆಳಗೆ. ಅದಾದ್ಮೇಲೆ A K forty seven climax ಅಲ್ಲಿ heavy action, one month shoot ಮಾಡಿದ್ವಿ. We really miss Ramu. ಆ ಟೈಮಲ್ಲಿ ಒಂದು ಅಪ್ ಶಾಟ್ ಇತ್ತು. ನಮ್ಮ ಅದೃಷ್ಟ ಏನು ಅಂದ್ರೆ ಇಬ್ಬರದು ಒಂದೇ ಡ್ರೆಸ್ಸು, ಒಂದು ಬ್ಲೂ ಜೀನು ಮೇಲೆ ಒಂದು ಬ್ಲೂ ಶರ್ಟ್, ಡೆನಿನ್ ಶರ್ಟ್, ಇಬ್ಬರದು ಒಂದೇ. ಅಪ್ ಶಾಟ್ ಇವ್ರು ಮಾಡ್ಬಿಟ್ಟು ಬಂದ್ಬಿಟ್ರು. ನೆಕ್ಸ್ಟ್ ನಾನು ಮಾಡಬೇಕು. ರಾಮ್ ಶೆಟ್ಟಿ ಅವರು, ಸಾಯಿ ಸರ್ ರೆಡಿ ಅಂದ್ರೆ, ಏನ್ ಸರ್ ಅಂದೆ. ಅಪ್ ಶಾಟ್ ಸರ್, ಇದೆಲ್ಲ ನಮಗೆ ಬರಲ್ಲ ಸರ್, ಡೂಪ್ ಮೇಲೆ ಬರ್ತಾರೆ, ನಾವು ಒಂದು ನಿಂತ್ಕೋತೀವಿ ಅಷ್ಟೇ ಅಂದೆ. ಇಲ್ಲಪ್ಪ ಆಗಲ್ಲ, ಇದೆಲ್ಲ ಕೇಳ್ಕೊಂತಿದ್ರು. ಜ್ಞಾಪಕ ಇದೆಯಾ ಶಿವಣ್ಣ? He came and did for my as a dupe. ಅವರೇ ಬಂದು ಅಪ್ ಶಾಟ್ ನನಗೆ ಹೊಡೆದ್ರು ಅವರು. ಅದ್ಮೇಲೆ ಬೇಲ ಶಿವಣ್ಣ ಬಂದ್ಮೇಲೆ ನಾ ಬಂದು ಜಸ್ಟ್ ಆ ನಿಂತ್ಕೊಳ್ಳೋದಷ್ಟೇ. ಇದು ಹೈದರಾಬಾದ್ ಥಿಯೇಟರ್ ನೋಡ್ತಾ ಇದ್ದೀನಿ, ಕ್ಲಾಪ್ಸ್ ನನಗೆ, ಆ ಕ್ಲಾಪ್ಸ್ ಅವ್ರಿಗೆ ಸೇರ್ಬೇಕು. <laughs>